Hi friends, welcome to my channel GK Pariniti. ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಶಂಕರಾಚಾರ್ಯರು ಎಲ್ಲಿ ಜನಿಸಿದರು? ಕಾಲಟಿ ಎಂಬಲ್ಲಿ ಜನಿಸಿದರು. ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಗುರುಗ್ರಂಥ ಸಾಹೇಬ. ಸಿಖ್ ಧರ್ಮದ ಸ್ಥಾಪಕ ಯಾರು? ಗುರು ನಾನಕ್. ಪ್ರಾರ್ಥನಾ ಸಮಾಜವನ್ನು ಯಾರು ಸ್ಥಾಪಿಸಿದರು? ಆತ್ಮಾರಾಮ್ ಪಾಂಡುರಂಗ್. ಶಾತವಾಹನರ ವಂಶದ ಸ್ಥಾಪಕ ಯಾರು? ಸಿಮುಖ.
ಋತುಗಳು ಉಂಟಾಗುವುದು ವಾರ್ಷಿಕ ಚಲನೆಯಿಂದ.
ಹಗಲು ರಾತ್ರಿ ಉಂಟಾಗುವುದು ದೈನಿಕ ಚಲನೆಯಿಂದ. ಭೂಮಿಗಿರುವ ಚಲನೆಗಳು ದೈನಿಕ ಚಲನೆ ಮತ್ತು ವಾರ್ಷಿಕ ಚಲನೆಗಳು. ನಕ್ಷತ್ರಗಳ ಉಗಮಕ್ಕೆ ಬೇಕಾಗುವ ಮೂಲಧಾತುಗಳು ಜಲಜನಕ ಮತ್ತು ಹೀಲಿಯಂ. ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದ ಕಾಲ್ಪನಿಕ ರೇಖೆ ಅಕ್ಷಾಂಶವಾಗಿದೆ. ಉತ್ತರದಿಂದ ದಕ್ಷಿಣಕ್ಕೆ ಎಳೆದ ಕಾಲ್ಪನಿಕ ರೇಖೆಗಳು ರೇಖಾಂಶವಾಗಿವೆ. ಸೌರಮಂಡಲದ ಅಧಿಪತಿ ಸೂರ್ಯ. ಮೀನುಮಾಟ ರೋಗ ಬರುವುದು ಜಲಮಾಲಿನ್ಯದಿಂದ. ರೀಗೆಲ್ ನಕ್ಷತ್ರದ ಬಣ್ಣ ನೀಲಿ ಬಣ್ಣ. ಇದು ಓಝೋನ್ ಪದರನ್ನು ನಾಶಪಡಿಸುತ್ತದೆ. ಕ್ಲೋರೋಫ್ಲೋರೋಕಾರ್ಬನ್. ಶಬ್ದ ಅಳೆಯುವ ಮಾನ ಡೆಸಿಬಲ್. ದೈತ್ಯ ನಕ್ಷತ್ರ ಬಿಟಲ್ಗೀಸ್. ಮಸ್ಸೂರಿ ಮತ್ತು ನೈನಿತಾಲ ಇರುವ ರಾಜ್ಯ ಉತ್ತರಾಖಂಡ್.
ಡಾರ್ಜಿಲಿಂಗ್ ಇರುವ ರಾಜ್ಯ ಪಶ್ಚಿಮ ಬಂಗಾಳ. ದಾಲ್ ಸರೋವರ ಇರುವ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ. ಗ್ರಾಮಫೋನ್ ಕಂಡುಹಿಡಿದವರು ಯಾರು? Thomas Alva Edison. Bharat ಹೊಂದಿರುವ ವಾಯುಗುಣ ಯಾವುದು? ಉಷ್ಣವಲಯದ ಮಾನ್ಸೂನ್ ವಾಯುಗುಣ. ಚಿಲ್ಕಾ ಸರೋವರ ಇರುವ ರಾಜ್ಯ ಯಾವುದು? ಒರಿಸ್ಸಾ.
ಭಾರತದ ಅತ್ಯಂತ ದಕ್ಷಿಣದ ಭಾಗ ಯಾವುದು? ಇಂದಿರಾ ಪಾಯಿಂಟ್.
ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ. Thanks for watching.